ಹಲೋ, ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? ನಾವು ಭೀ ತುಂಬ ಚೆನ್ನಾಗಿದ್ದೀವಿ ನೋಡಿರಿ. ಇವತ್ತು ಇಷ್ಟು ಕಪ್ಪಾಗಿರುವಂತಹ ಬೊಗಣಿಯನ್ನು ಯಾವ ರೀತಿ ಪಳಪಳ ಅಂತ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನ್ಕೊಳತ್ತೀನಿ ಫ್ರೆಂಡ್ಸ್. ಬನ್ನಿ ನೋಡಿರಿ, ಎಷ್ಟು ಕಪ್ಪಾಗಿಬಿಟ್ಟಿದೆ ನೋಡಿರಿ ಇದೆಲ್ಲ. ಇದೆಲ್ಲ ಪಳಪಳ ಹೊಳೆಯುವಂತೆ ಹೇಗೆ ಮಾಡ್ಬೇಕಂತ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತೇಳಿ ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ. ಬರ್ರಿ ಫ್ರೆಂಡ್ಸ್, ಹ್ಯಾಂಗೆ ಮಾಡ್ಕೋಬೇಕಂತ ತೋರಿಸ್ತೀನಿ. ಬರ್ರಿ ಫ್ರೆಂಡ್ಸ್, ಇದು ಪಾತ್ರೆ ಇಕ್ಕೊಳ್ಳೋಣ ಅಂತ. ಇದ್ರ ಒಳಗಡೆ ನೀರು ಹಾಕೊಂಡು ಬಿಡೋಣ. ಇಲ್ಲಿ ತನಕ ಕಪ್ಪಾಗಿದೆಯಲ್ಲ, ಇಲ್ಲಿ ತನಕ ನೀರು ಹಾಕೊಂಡ್ಬಿಡೋಣ ಅಂತ. ಬರ್ರಿ, ಇಷ್ಟು ಫುಲ್ಲಾಗಿ ನೀರು ಹಾಕಿದೆ ನೋಡಿರಿ. ಇದಕ್ಕೆ ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ ಬರ್ರಿ. 1 ಟೀ ಸ್ಪೂನ್ ಅಡುಗೆ ಸೋಡಾ ಅದ ನೋಡಿರಿ ಇದು. ಇದು ವಿನೆಗರ್ ಅದ ನೋಡಿರಿ, ಇದು ವಿನೆಗರ್ ಹಾಕಬೇಕು. 1-2 ಸ್ಪೂನ್ ವಿನೆಗರ್ ಹಾಕ್ರಿ. ಸರ್ಫ್ ಎಕ್ಸೆಲ್ ಹಾಕರಂತ. ಸರ್ಫ್ ಎಕ್ಸೆಲ್ ಒಂದು ಚಮಚ ಹಾಕ್ಬೇಕು ನೋಡಿರಿ. ಸರ್ಫ್ ಎಕ್ಸೆಲ್ ಒಂದು ಸ್ವಲ್ಪ ಹಾಕಬೇಕು, ಒಂದು ಚಮಚ, ಇದು 2 ಚಮಚ ಅಂತ ಹುಡ್ಕೋರಿ. ಸ್ಟೋವ್ ಜಾಸ್ತಿ ಇಕ್ಬೇಕು ನೋಡಿರಿ. ಜಾಸ್ತಿ ಒಂದು 2-3 ನಿಮಿಷ ಚೆನ್ನಾಗಿ ಕುದಿ ಬರಬೇಕು. ಅದು ಕುದಿ ಬಂದು ಪುರ್ರ ಎಲ್ಲ ಬಿಡ್ತದೆ, ನಾ ತೋರಿಸ್ತೀನಿ ಅಂತ. ಸ್ವಲ್ಪನೇ ಸ್ವಲ್ಪ ಇದು ಕ್ಲೀನಿಂಗ್ ಇರ್ತದೆ ನೋಡಿರಿ, ಕ್ಲೀನಿಂಗ್ ವಾಷಿಂಗ್. ಇದೊಂದು ಸ್ವಲ್ಪ ಅದ್ರೊಳಗಡೆ ಹಾಕಬೇಕು. ಈ ಥರ ಒಂದು ಸ್ಪೂನ್ರ ಚಮಚ ಹಿಂಗೆ ತೊಗೊಂಡು ಹಿಂಗೆ ಇದು ಸುತ್ತ ಈ ಥರ ಇದು ತಿರುಗಿಸ್ಕೊತಾ ಇರಬೇಕು. ಜಾಸ್ತಿ ಇಕ್ಬೇಕು ರೀ, ಜಾಸ್ತಿ ತುರಿದಾಗ ತನ್ ತಾನೇ ಬಿಟ್ಕೊಳ್ಬಿಡ್ತದೆ ಇದು. ಕಪ್ಪು ಕಲೆ ಎಲ್ಲ ತನ್ ತಾನೇ ಬಿಟ್ಟು ಹೋಯ್ತದ. ಒಂದು ಸಲ ಟ್ರೈ ಮಾಡಿರಿ ನೀವು ಭೀ. ಭಾಳಷ್ಟು ತಿಕ್ಲಕ್ಕ ತೋಲ್ ತಡ ಹಿಡಿತದೆ ಫ್ರೆಂಡ್ಸ್. ಈ ರೀತಿ ಮಾಡಿದ್ರೆ ಸ್ವಲ್ಪ ಸಮಯದಲ್ಲೇ ಮುಗ್ದೋಯ್ತದೆ ಬೊಗಣಿ ಪಾತ್ರೆ ತೊಳೆಯೋದು. ನೋಡಿದಿರಲ್ವ, ಈಗ ತನ್ ತಾನೇ ಕಿತ್ಕೊಂಡು ಹೊಂಟಿದ್ದೆ ನೋಡ್ರಿ ಒಳಗಿಂದೆಲ್ಲ. 3-4 ನಿಮಿಷ ಚೆನ್ನಾಗಿ ಕುದಿಸ್ಬೇಕು ಇದಕ್ಕೆ. ಆಮೇಲೆ ಬರೀ ಸ್ಟೋವ್ ಮಾಡಿ ಮತ್ತು ಕುದಿಸ್ಲಕ್ಕ ಚಾಲು ಮಾಡಬೇಕು. ನೋಡಿ ಫ್ರೆಂಡ್ಸ್, ಎಷ್ಟು ಮಸ್ತಾಗಿ ಬೀಳತ್ತಿದೆ ನೋಡಿ ಕಂಟಕ್ಕೆಲ್ಲ ಇದನ್ನೆಲ್ಲ ನೋಡಿ. ನೋಡಿದ್ರಲ್ವ, ಎಷ್ಟು ಮಸ್ತಾಗಿ ಬಿಟ್ಕೊಳ್ಳುತ್ತದೆ ನೋಡಿರಿ ಕೈಯೆಲ್ಲ. ಮಸ್ತ್ ಮಸ್ತಾಗಿ ಹೊಂಟಿದೆ ಎಲ್ಲ. ಸ್ವಲ್ಪನೇ ಸ್ಟೋವ್ ಕಮ್ಮಿ ಮಾಡ್ಬೇಕು ನೋಡಿರಿ. ಕಮ್ಮಿ ಮಾಡೋದು ಸ್ವಲ್ಪನೇ ತಿಕ್ಕಬೇಕು, ಆಯ್ತು ಪುರ್ರ ಪುರ್ರ ಎಲ್ಲ ಹೊಂಟೋಯ್ತದೆ ನೋಡಿರಿ. ಎಷ್ಟು ಜಿಟ್ ಕೊಳೆ ಬೀಳತ್ತೆ ನೋಡಿರಿ ಇದು ಹಾಲಿಂದು. ಪೂರ ಎಲ್ಲ ಎಷ್ಟು ಕಪ್ಪಾಗಿಬಿಟ್ಟಿದೆ ನೋಡಿ ಬೊಗಣಿ, ಅಷ್ಟೆಲ್ಲ ಬಿಟ್ಟು ಹೋಗ್ಕೊಂಡು ಬಿಟ್ಟಿದೆ ನೋಡಿರಿ.
ಒಂದು ಸ್ವಲ್ಪ ಕಮ್ಮಿ ಇಟ್ಟು ಇದೊಂದು 10 ನಿಮಿಷ ಇಟ್ಟು ಆಮೇಲೆ ತೆಗೆದು ಪಾತ್ರೆ ತೊಳೆಯರಂತ. ಸ್ವಲ್ಪ ಒಂದು 5 ನಿಮಿಷ ಬಂದ್ ಮಾಡಿ ಬಿಡ್ಬೇಕು ತಣ್ಣಗಾಗತ್ತನ. ತಣ್ಣಗಾಮ್ಯಾಗ ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂತ. ನೋಡಿ, ಎಷ್ಟು ಕೊಳೆ ಎಲ್ಲ ಬಿಟ್ಕೊಂಡು ಬಿಟ್ಟಿದೆ ಒಳಗೆ. ಬನ್ನಿ, ಇದು ನೀರು ತೆಗೆದು ಬಿಡೋಣ ಅಂತ. ನೋಡಿ, ಎಷ್ಟು ಕೊಳೆ ಬಂದುಬಿಟ್ಟಿದೆ ನೋಡಿರಿ. ಇದು ಸ್ವಲ್ಪನೇ ಸ್ವಲ್ಪ ಇದು ಹಚ್ಚಿ ತೆಗೆದ್ರೆ ಮುಗ್ದು ಹೋಯ್ತು, ಬೆಳಗಾಯ್ತು. ನೋಡಿ, ಈ ಥರ ತೆಗೆದ್ರೆ ತಾನೇ ಬಿಟ್ಟು ಬಂದಿದೆ ನೋಡಿರಿ. ಸ್ವಲ್ಪನೇ ಸ್ವಲ್ಪ ಇಷ್ಟು ಮಾಡಿದ್ರೆ ಮುಗ್ದೇ ಹೋಗ್ತದೆ ನೋಡಿರಿ. ನೋಡಿರಿ, ಕಂತೆಗೆಲ್ಲ ಹೋಗ್ತಿಲ್ಲ. ನೋಡಿ, ಈ ಥರ ಪ್ರೆಸ್ ಮಾಡಿದ್ರೆ ಮುಗ್ದೇ ಹೋಯ್ತು. ನೋಡಿ, ಎಷ್ಟು ಕ್ಲೀನಾಗಿ ಬಂದಿದೆ ಅಂತ. ಇದು ತೊಳ್ಕೊಂಡು ಬರ್ತೀನಿ ಫ್ರೆಂಡ್ಸ್. ಇದು ಪೂರ ಎಲ್ಲ ಕುತ್ಕೊಂಡ್ಬಿಟ್ಟಿದೆ ನೋಡಿರಿ. ತೊಳ್ಕೊಂಬಂದು ತೋರಿಸ್ತೀನಿ ನೋಡ್ರಿ. ಅಕ್ಕ ತೊಳೆದೀನಿ ನೋಡ್ರಿ. ತೊಳೆದ ಮೇಲೆ ನಿಮ್ಗೆ ತೋರ್ಸತ್ತೀನಿ ನೋಡ್ರಿ ಯಾವ ಥರ ಆಗಿದೆ ಅಂತ ಬೊಗಣಿ. ನೋಡಿದ್ರಲ್ವ ಡಿಫ್ರೆಂಟ್, ಎಷ್ಟೆಷ್ಟು ಕಪ್ಪು ಕಲೆಗಳಿಲ್ಲ, ಪೂರ ಪೂರ ಹೊರಟೋಗ್ಬಿಟ್ಟಿದೆ ಬೊಗಣಿದು. ನೋಡ್ರಿ ಅಕ್ಕ, ಎಷ್ಟು ಮಸ್ತಾಗಿ ಬಂದಿದೆ ನೋಡಿರಿ. ಒಂದ್ಸಲ ನೀವು ಟ್ರೈ ಮಾಡಿ ಫ್ರೆಂಡ್ಸ್, ಏನಾರ ಕಪ್ಪಾಗಿರುವಂತಹ ಬೊಗಣಿ ಎಷ್ಟು ಕ್ಲೀನ್ ಆಗಿಬಿಟ್ಟಿದೆ ನೋಡಿ ಇದು. ಇನ್ನು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thank you so much.